ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ನಾವು. ನೀವ್ ಯಾರ ಯಾರಿಗೆ ಮಾಡಿರೋದು?
ನಾನ್ ನರಸಿಂಹರಾಜು. ಆ ನರ್ಸ ನರ್ಸ
ನರ್ಸ.
ಹ್ಮ್.
ನಂದು ಪೂ ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ B N Narasimharaju, late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗ್ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ್ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನ್ ನಿಂಗೆ ಹೊಸ
ಈಗಿನ ಸಿನಿಮಾದವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಹ್ಮ್ ಯಾರಿಗೆ ಮಾಡಿದ್ರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಕೊಂಬ್ಳಗ್ ನಾ ತುಣ್ಣ ಎಕ್ಕ ನಿಮ್ಮ ಅಮ್ಮನ್ ಕೊಂಬ್ಳಗ್ ನಾ ಶಾಟ ಎಕ್ಕ. ಹ್ಮ್ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನಾ ನೀನು ನನ್ ಕಿಲಿ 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 ಕಿಲಿ.
ಇಲ್ಲಿ ನಮ್ಗೆ ದುಡ್ಡು ಕಾಸು ವಂಚ ಕಿಲಿ ಕಿಲಿ ಹಾಕಿ ಕುಂತೈತಿ. ನಿಮ್ಮ ಕೊಟ್ಟು ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ತಾಯಿನ ಯಾರಿಗನ ಮಾಡ್ತೇನೆ ನೀನು?
ಏ ಬಾ, ನಂತ ಇನ್ನೂರು ರೂಪಾಯಿ ಐತೆ, ಬಾ ಕೊಡ್ತೀನಿ.
ಇನ್ನೂರು ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು ಕೊಡು.
ನೀ ನಾನ್ ಯಾರಿಗೆ ಮಾಡಿರೋ?
ಹ್ಮ್
ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು. ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗ್ರಿ ನನ್ ಜೊತೆಗೆ. ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗಿರಿ.
ಹಾ
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಇದೆ ಒಂದ್ಸಲನ ತಾಳಿ ಕಟ್ಟಿ ಇದನ್ನ ಅದೆಂತದ ಇದನ್ ಮಾಡೋದು. ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ. ಓಯ್ ನಿನ್ ಕಿತ್ತೋ ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನಂತ ನಿನ್ನಂತರಿಂದಲೇ ಎಲ್ಲ ಜನ ಜೈಲು ಪೈಲು ಸೇರೋದು. ನಿಮ್ ಕಿತ್ತೋ ಕಿಲಿ ಕಿಲಿ ತುಣ್ಣಿ ಮುಂಡೆ
ಏ ತಡಿ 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 ಒಂದ್ ನಿಮಿಷ. ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು. ಕೂಲ್ ಕೂಲ್ ಕೂಲ್
ಕೂಲಿಗೆ ನಾನು ತೋಲ್ಟಿಕ್ಕ
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸಿಟ್ಟು ಮಾಡ್ಕೊಂಬೇಡ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ?
ನನ್ಗೆ ಕ್ಲೀನ್ ಆಗಿ ಮಾಡ್ಕ, ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನ್ ಆಗಿ ಮಾಡಲ್ವಾ ಸಂಸಾರ?
ನಮ್ಗೈತೆ ಸಂಸಾರ
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ. ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೋಗ್ಲಿ ಅಂತಲ್ಲ. ನೀನ್
ಏನ್ ಇಬ್ರು ಇಬ್ರು ಏನ್ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವನ್ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ
ಹ್ಮ್ ಸಂಸಾರ ಮಾಡ್ಕೊಂಡ್ ಕ್ಲೀನ್ ಆಗಿ ಹೋಗ್ರಿ. ತಿಂಗ್ಳಿಗ್ ನೀನ್ ಮೂವತ್ ಸಾವಿರ ಕೊಡು, ಅವ್ನ್ ಮೂವತ್ ಸಾವಿರ ಕೊಡ್ಲಿ.
ಮೂವತ್ ಸಾವಿರ ಇಲ್ಲಿ ಮನೆಗೆ ತೊಟ್ಟಿಗ್ತೈತೆ, ನೀವು ಮಳೆ ಬಂದ್ರೆ ಮನೆ ಮೂವತ್ ಸಾವಿರ ಕೊಡಕ್ ಇಲ್ಲಿ ನನ್ಗೇನಂತದ ಇರೋದು?
ಹ್ಮ್. ಏನಕ್ಕೆ?
ಎಲ್ಲ ಇನ್ನೂರ ಇನ್ನಾರು ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ ನನ್ಗೆ ಇನ್ನ ನಮ್ಗೆ.
ನಾನು ಇ- ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ ಕಿಲಿ ಕಿಲಿ ಕೊಂಬ್ಲ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಹ್ಮ್ ಒಂದ್ ತಡಿ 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 ತಡಿ, ನಾನ್ ನಿಂಗೊಂದೇನೋ ಕೊಡ್ತೀನಿ.
ಏಯ್ ಏನ್ ನನ್ ಗುಂಜು ಏನ್ ಕೊಡ್ಬೇಡ ನೀ.
ತ- ತಡಿ, ನಾನ್ ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರ್ ಮಾಡ್ಕೊಂಬೇಡ. ಆ.
ಹಾ ಏಯ್ ಹೆಚ್ಚ ಏಯ್ ನಡಿ. ಹ್ಮ್
ಹಲೋ ಹಲೋ,
ಹಲೋ
ನಾನ್ ನಿಂಗ್ ಮುತ್ ಕೊಟ್ಟಿದ್ದೀನಲ್ಲ ಸಾಕಾ?
ಹಾ
ನಾನ್ ನಿಂಗ್ ಮುತ್ ಕೊಟ್ಟನಲ್ಲ ಸಾಕಾ?
ಏಯ್ ನಿನ್ ಮತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ?